ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾರ್ಥಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅಬ್ರಹ್ಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ತಾನಂದತೀರ್ಥಮತುಲಂ ಭಜೇ ತಾಪತ್ರಯನಾಶನಂ. ಚಿತ್ರೈ ಪದಚಗಂಭೀರೈ ವಾಕ್ಯೈ ಮಾನೈ ಅಖಂಡಿತೈ ಗುರುಭಾವ ವಿಂಜಯಂತಿ ಪಾತ ಶ್ರೀ ಜಯತೀರ್ಥವಾಕ್ ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯಕ್ಷ ಗಜಕೇಸರಿ ವ್ಯಾಸತೀರ್ಥ ಭೂಯಾತ್ ಅಸ್ಮದಿಷ್ಟಾ ಸಿದ್ಧೇ ತಪೋ ವಿದ್ಯವರತ್ಯಾದಿ ಸದ್ಗುಣೋಗಾಕರಾಹಂ ವಾದಿರಾಜ ಗುರುರ್ವಂದೇ ಹಯಗ್ರೀವ ಪದಾಶ್ರಯಾತ್ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ವೃಕ್ಷಾಯ ನಮತಾಂ ಕಾಮಧೇನುವೆ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ರಾಯರ ಮೃತ್ಕಾ brundavana ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತ್ಕೆ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ raghavendra swamy ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ Rayaru ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ Vijayadashami. ಆ Vijayadashami ಯ ವಿಶೇಷವಾಗಿರ್ತಕ್ಕಂಥದ್ದು. ಆ Vijayadashami ಹೇಗಿರುತ್ತೆ ಅಂದರೆ ನಮಗೆ ವಿಜಯೋತ್ಸವವನ್ನು ತರುತ್ತಂತೆ. ಅದರಲ್ಲೂ ವಿಶೇಷವಾಗಿ ಬಂದಿರತಕ್ಕಂಥದ್ದು ಗುರುವಾರ. ಆ ಗುರುವಾರ Vijayadashami ಬಂದಿರೋದ್ರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಈ ವರ್ಷದಲ್ಲಿ ಗುರು ಪುಷ್ಯ ನಕ್ಷತ್ರ ಬಂದಿದೆ, ಪುಷ್ಕರ ಯೋಗ ಬಂದಿದೆ ಗುರುವಾರನೇ. ಅದರಲ್ಲೂ ವಿಶೇಷವಾಗಿ ಗುರು ಅದರಲ್ಲೂ ಗುರುವಾರನೇ Vijayadashami ಬಂದಿರೋದ್ರಿಂದ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಆಯುರ ಆರೋಗ್ಯಗಳನ್ನು ಸಂಪತ್ತುಗಳನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಹೇಗೆ Vijayadashami ವಿಶೇಷವಾಗಿ ಮೈಸೂರಲ್ಲಿ ದಸರಾ, ಸಾಕ್ಷಾತ್ ಚಾಮುಂಡೇಶ್ವರಿಯನ್ನ ಮೆರವಣಿಗೆಯನ್ನು ಮಾಡಿ ಆ ದುರ್ಗಾದೇವಿಯ ವಿಶೇಷವಾಗಿರ್ತಕ್ಕಂಥ ಚಾಮುಂಡಿ ಆ ತಾಯಿ ಅನುಗ್ರಹವನ್ನು ಪಡ್ತಕ್ಕಂಥವ್ರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ಬಂದಿರತಕ್ಕಂಥದ್ದು ನಮಗೆ ಸಾಕ್ಷಾತ್ ನಮ್ಮ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು. ಈ ಮಧ್ವಾಚಾರ್ಯರು ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥ ದಿನ. ಅದರಲ್ಲೂ ವಿಶೇಷವಾಗಿ ವಿಜಯ ಪತಾಕೆಯನ್ನು ಆರಿಸಿದ್ದಾರೆ. ನಮ್ಮ ಮಧ್ವದ ಮಧ್ವಾಚಾರ್ಯರು ಬಂದಿರತಕ್ಕಂಥದ್ದು ಹೇಗಿದೆ ಅಂತಂದರೆ, ಮಧ್ವರಾಯರ ಗುರುಗಳ ಆಶೀರ್ವಾದ ನಮಗಾಗಲಿ, ದಿನ ದಿನದಿ ಧನ್ವಂತರಿಗಳ ಆಪತ್ತುಗಳ ಕಳೆದು ಮನೋಹರುಷವಿತ್ತು ಮನ್ನಿಸಲಿ ಬಿಡದೆ ನಮಗೆ ಅಂತ ಹೇಳ್ತಾರೆ. ಅಂತ ಮಧ್ವಾಚಾರ್ಯರು ವಿಶೇಷವಾಗಿ ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು. ಈ ಮಧ್ವರಾಯರು ಅವತಾರ ಮಾಡಿರ್ತಕ್ಕಂಥ ದಿನ Vijayadashami ದಿವಸ. ಇಂತಹ ದಿವಸದೊಂದು ಬಿಡಬ್ಯಾಡಿ, ಬಿಟ್ಟು ಕೆಡವ್ಯಾಡಿ, ಘೋರ ಯಮನ ಭವ ದೂರ ಓಡಿಸುವ ಮುರಾರಿಯ ಚರಣವ ತಿಳಿಸುವ ಮಾರ್ಗವ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ. ಇಂತಹ ಗುರುಗಳು ನಮಗೆಲ್ಲರಿಗೂ ನಮಗೆ ಒಂದು ಮಧ್ವಮತಕ್ಕೆ ವಿಶೇಷವಾಗಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಮಧ್ವರಾಯರು. ಆ ಮಧ್ವರಾಯರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಹೇಗಿರಬೇಕು? ಗುರುಗಳ ಅನುಗ್ರಹ, ರಾಯರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಹೇಗಿರುತ್ತೆ ಅಂತಂದರೆ, ನಮ್ಮ ಮಧ್ವಾಚಾರ್ಯರ ಅವತಾರ ಮಾಡಿ Vijayadashami ಯ ವಿಜಯ ಪತಾಕಿಯನ್ನು ಹಾರಿಸಿದಾಗ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಮಧ್ವಾಚಾರ್ಯರು ಮಾಡಿರ್ತಕ್ಕಂಥ ಎಂಟು ವಿಶೇಷವಾಗಿರ್ತಕ್ಕಂಥ ಅಷ್ಟ ಉಡುಪಿಯ ಕ್ಷೇತ್ರದಲ್ಲಿ ಅಷ್ಟಮಠಗಳನ್ನು ವಿಶೇಷವಾಗಿ ಅವತಾರ ವಿಶೇಷವಾಗಿ ಅವರವರ ಒಂದು ಒಂದು ಇದಕ್ಕೆ ಒಂದೊಂದು ಪ್ರತಿಮೆಯನ್ನು ದಾನವಾಗಿ ಕೊಟ್ಟಿದ್ದಾರೆ. ಅಂತಹ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಮಧ್ವಾಚಾರ್ಯರ ವಿಶೇಷವಾಗಿ ಅನುಗ್ರಹವನ್ನು ಪಡೆದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವತಾರದಲ್ಲಿ ಮಹಾನುಭಾವರವರು. ಯಾಕೆ ಅಂತ ಹೇಳಿದ್ರೆ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ, ಆ ಗುರುಗಳು ಹೇಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ, ಆ ರಾಘವೇಂದ್ರ ಸ್ವಾಮಿಗಳ ಒಂದು ಪೂಜೆಯನ್ನ ಅದು ಗುರುವಾರನೇ ಬಂದಿರೋದ್ರಿಂದ ಮಧ್ವರಾಯರು ಅವರ ಗುರುಗಳು. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತಂದರೆ ನಮ್ಮ ಮಧ್ವಾಚಾರ್ಯರು ಮೂರು ಅವತಾರವನ್ನು ಮಾಡಿದ್ದಾರೆ. ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು. ಈ ಅವತಾರದಲ್ಲಿ ವಿಶೇಷವಾಗಿ ಮಧ್ವಾಚಾರ್ಯರ ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥವ್ರು ಅವರು ಯಾರು? ರಾಘವೇಂದ್ರ ಸ್ವಾಮಿಗಳು. ಇಂತಹ ಗುರುವಾರನೇ ಬಂದಿರೋದ್ರಿಂದ ಆ ಗುರು ವಿಶೇಷವಾಗಿ ಅನುಗ್ರಹಗಳನ್ನು ಮಾಡ್ತಕ್ಕಂಥವರೇ. ಅದಕ್ಕೋಸ್ಕರವಾಗಿ ಗುರುವಾರದ ದಿವಸ ಯಾರು ರಾಯರ ಪೂಜೆಯನ್ನು ಮಾಡಿ Vijayadashami ದಿವಸ ವಿಜಯ ಪತಾಕಿನ ಹಾರಿಸ್ತೀರಾ, ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ದಿನ. ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ, ಮಧ್ವರಾಯರ ಸ್ಮರಣೆಯನ್ನು ಮಾಡ್ತೀರಾ, ಜಯತೀರ್ಥರ ಸ್ಮರಣೆಯನ್ನು ಮಾಡ್ತೀರಾ, ಇಂತಹ ಗುರುಗಳು ಎಂತಹ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ ಅಂದರೆ ಅದರಲ್ಲೂ ವಿಶೇಷವಾಗಿ ಅದು ಹೇಳುತ್ತೆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಶಮಿ ಶಮಿಯತೆ ಪಾಪಂ ಶಮಿ ಶತ್ರು ನಿವಾಸನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಈ ಮೆರವಣಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ದುರ್ಗಾದೇವಿಯನ್ನ. ಆ ದುರ್ಗಾ ಶಮಿಪತ್ರೆ ತಗೊಂಡು ಹೋಗ್ತಾರೆ. ಆ ಶಮಿಪತ್ರೆ ತೆಗೆದುಕೊಂಡು ಹೋಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮಾಡಿ ಎಲ್ಲ ಬ್ರಾಹ್ಮಣರಿಗೆ ಕೊಟ್ಟು ಆ ಬ್ರಾಹ್ಮಣರು ದಬ್ಬುಂತರಂತೆಲ್ಲ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನಗಳು ಪರಿಹಾರ ಮಾಡಿ ನಾವೆಲ್ಲ ಒಂದು ಸ್ನೇಹಿತರಾಗಿ ಬಾಳೋಣ, ನಮ್ಮ ಜನ್ಮ ಇಷ್ಟು ಸಾರ್ಥಕ ಆಗುತ್ತೆ. ಯಾಕೆಂದರೆ ಮಧ್ವ ವಿಶೇಷವಾಗಿ ಈ ಬ್ರಾಹ್ಮಣ ಜನ್ಮ ಬರುವುದೇ ಅಪರೂಪ. ಅದರಲ್ಲೂ ವಿಶೇಷವಾಗಿ ಮತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸೇವೆ ಮಾಡ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಯಾವುದೋ ಪೂರ್ವಜನದ ಒಂದು ಪುಣ್ಯ. ಅದಕ್ಕೋಸ್ಕರವಾಗಿ ಈ ಶಂಕರಾಚಾರ್ಯರು ಮಾಡಿರ್ತಕ್ಕಂಥ ಎಲ್ಲ ಗ್ರಂಥಗಳು ವಿಶೇಷವಾಗಿರ್ತಕ್ಕಂಥದ್ದು, ರಾಮಾನುಜಾಚಾರ್ಯ ಮಾಡಿರ್ತಕ್ಕಂಥದ್ದು, ಅದರ ಮಧ್ವಾಚಾರ್ಯ ಮಾಡಿರ್ತಕ್ಕಂಥ ವಿಶೇಷವಾಗಿ ನಮ್ಮ ವಾಯುಸ್ತುತಿ ಮತ್ತು ವಿಶೇಷವಾಗಿ ಸುಂದ ಸುಂದರಕಾಂಡ, ಕೆಲವಾರು ವಿಶೇಷವಾಗಿ ಗ್ರಂಥಗಳನ್ನು ನಲವತ್ತೆಂಟು ಗ್ರಂಥಗಳನ್ನು ವಿಶೇಷವಾಗಿ ಮಾಡಿರ್ತಕ್ಕಂಥವ್ರು ಜಯತೀರ್ಥರು, ಇವರೆಲ್ಲವರು ಮಾಡಿರ್ತಕ್ಕಂಥವ್ರು. ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ನಮ್ಮಲ್ಲಿ ಭೂಲೋಕದಲ್ಲಿ ಅವತಾರವನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಕಾಮಧೇನು ಆಗಿ ಕಲ್ಪವೃಕ್ಷರಾಗಿ ಪ್ರತಿಯೊಬ್ಬ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಮಧ್ವರಾಯರ ಹೆಸರನ್ನು ಯಾರು ಹೇಳ್ತೀರಾ? ಆ ಮಧ್ವರಾಯರು ಒಂದೇ ಒಂದು ವಿಶೇಷವಾಗಿ ಹೇಳ್ತಕ್ಕಂಥದ್ದು, ಬಿಡಬ್ಯಾಡಿ ಬಿಟ್ಟು ಕೆಡಬ್ಯಾಡಿ, ಘೋರ ಯಮನ ಭವ ದೂರ ಓಡಿಸುವ ಮೂರಾರಿಯ ಚರಣವ ತಿಳಿಸುವ ಮಾರ್ಗವ ಬಿಡಬ್ಯಾಡಿ ಬಿಟ್ಟು ಕೆಡಬ್ಯಾಡಿ. ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ನೀರಜಾಕ್ಷ ನಮ್ಮ ಪುರಂದರ ವಿಠಲನ ಬಿಡಬ್ಯಾಡಿ ಬಿಟ್ಟು ಕೆಡಬ್ಯಾಡಿ. ಈ Vijayadashami ದಿವಸ ಯಾರು ರಾಯರ ಸ್ಮರಣೆಯನ್ನು ಮಾಡ್ತೀರಾ, ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡ್ತೀರಾ, ಆ ರಾಯರಲ್ಲಿ ವಿಶೇಷವಾಗಿ ಆ ಬೃಂದಾವನದಲ್ಲಿ ಸಾಕ್ಷಾತ್ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅವರ ಗುರುಗಳಾಗಿರ್ತಕ್ಕಂಥ ವಾಯುದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಈ ವಾಯುದೇವರು ಅದರಲ್ಲೂ ಮಧ್ವಾಚಾರ್ಯರಾಗಿರ್ತಕ್ಕಂಥವ್ರು ಹೇಗೆ ಅಂತಂದರೆ, ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತೀರಾ, ಯಾವ ಯಾವ ಹಳ್ಳಿಗಳಿಗೆ ಹೋಗ್ತೀರಾ, ಆ ಹಳ್ಳಿಗಳೆಲ್ಲ ಕಡೆನೂ ವಾಯುದೇವರ ದೇವಸ್ಥಾನ ಇದೆ. ಆ ವಾಯುದೇವರಿಗೆ ಹ್ಯಾಕ್ ಪೂಜೆ ಮಾಡ್ತಾ ಇದ್ದೀರಾ, ಅವರು ಅವತಾರ ಮಾಡಿರ್ತಕ್ಕ ದಿನ ಇವತ್ತು ದಿವಸ. ಸಂಜೀವ ರಾಯರ ಸ್ಮರಣೆ ಮಾಡಿದ ಮೇಲೆ ಹಂಜಿಕೆ ಇನ್ಯಾತ ಕಯ್ಯ, ಸಜ್ಜನರಿಗೆ ಭಯವೋ ಇನ್ಯಾತ ಕಯ್ಯ ಅಂತಾರೆ. ಆ ವಾಯುದೇವರ ಸ್ಮರಣೆಯನ್ನು ಮಾಡ್ತೀರಲ್ಲ Vijayadashami ದಿವಸ, ಅವತ್ತಿನ ದಿವಸ ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಮೋಕ್ಷಕ್ಕೆ ಹಾದಿ ಅಂತ. ಅದಕ್ಕೋಸ್ಕರವಾಗಿ ಇಂತಹ Vijayadashami ದಿವಸ ವಿಜಯರಾಯರ ವಿಶೇಷವಾಗಿ ನಮ್ಮ ಮಧ್ವರಾಯರ Vijayadashami ದಿವಸ ಸಾಕ್ಷಾತ್ ದುರ್ಗಾದೇವಿಯ ವಿಶೇಷ ಅನುಗ್ರಹ ಆಗ್ತಕ್ಕಂಥದ್ದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ ದುರ್ಗಾದೇವಿಯ ಒಂದು ಮಂಟಪ ಇದೆ. ಈಗಲೂ ಪಾಜಕ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ದುರ್ಗಾದೇವಿ. ಆ ದುರ್ಗಾದೇವಿಯ ವಿಶೇಷವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ, ಅಲ್ಲಿಯ ಆ ದುರ್ಗಾದೇವಿಯ ಪ್ರತಿದಿನ ಆ ಪಾಜಕ ಕ್ಷೇತ್ರದಿಂದ ದುರ್ಗಾ ಬೆಟ್ಟಕ್ಕೆ ಹೋಗಿ ಮಧ್ವಾಚಾರ್ಯರು ಪೂಜೆಯನ್ನು ಮಾಡಿ ದುರ್ಗಾದೇವಿಗೆ ಆ ಪೂಜೆಯನ್ನು ಮಾಡಿ ಪ್ರತಿದಿನ ಎರಡೇ ಹೆಜ್ಜೆ ಇಟ್ಟು ಆ ತಿರ್ಗ ಆ ಕ್ಷೇತ್ರಕ್ಕೆ ಬಂದು ಪೂಜೆಯನ್ನು ಮಾಡ್ತಾ ಇರುವಂತೆ. ಆಗ ಒಬ್ಬ ವಿಶೇಷವಾಗಿರ್ತಕ್ಕಂಥ ರಾಕ್ಷಸ ಇದ್ದ. ಆ ರಾಕ್ಷಸ ಹೇಗಿದ್ದ, ಒಂದು ಆ ಗುರುಗಳನ್ನ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಎರಡು ಹೆಜ್ಜೆ ಇಡ್ತಾ ಇದ್ದಾರೆ, ಅವರು ಸಮ್ಮಾನ ಮಾಡಬೇಕು ಅಂತಂದ. ಅವರು ಆ ಸಂಹಾರ ಮಾಡೋಕ್ಕೋಸ್ಕರ ಅವನು ಹಾವಿನ ರೂಪದಲ್ಲಿ ಬಂದ. ಆಗ ಗುರುಗಳು ಒಂದು ಹೆಜ್ಜೆ ಇಟ್ಟರು, ಹಾವಿನಲ್ಲಿ ಹೊಸ್ಕಾಕ್ಬಿಟ್ರು ಮಧ್ವರಾಯರು. ಅದೇ ರೀತಿಯಾಗಿ ಇಂತಹ ಮಧ್ವಾಚಾರ್ಯರು ಇವತ್ತಿನ ದಿವಸ ನಮಗೆ ಒಳ್ಳೊಳ್ಳೆ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ನಮ್ಮ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನು ನೋಡಿಸಿದ್ದಾರೆ. ವ್ಯಾಸರಾಜರು, ಬಾರ್ಲಿಕರು ವಿಶೇಷವಾಗಿರ್ತಕ್ಕಂಥದ್ದು, ಪ್ರಹ್ಲಾದರಾಜರು, ಇಂಥವ್ರನ್ನೆಲ್ಲ ನೋಡಿಸಿರೋದು ಹನುಮಂತ ದೇವರು. ಆ ಹನುಮಂತ ದೇವರ ಅನುಗ್ರಹ, ಈ ಗಾಳಿ ಬೆಳಕು ಏನೇನು ಬರ್ತಾ ಇದೆ ನಿಮಗೆ ಅವೆಲ್ಲ ಬರಬೇಕು ಅಂತಂದರೆ ಆ ವಾಯುದೇವರ ಅನುಗ್ರಹ. ಈ ಬೆಳಕು ಬರಬೇಕು ಅಂತಂದ್ರೆ ವಾಯುದೇವರ ಅನುಗ್ರಹ. ನಮ್ಮ ಜೀವ ಇದೆ ಅಂತ ಹೇಳಿದ್ರೆ ಜೀವನೊಳಗೆ ಆಬ್ಜಜ ಕಲ್ಪ ಪರ್ಯಂಕ ತಾರದಿತಿ ಆತ್ಮನಿಗೆ ಸುಖ ಅಜಮದನಿಗೆ ಅಪಾರ ದುಃಖಗಳಿವ ಗುರುಪವಮಾನ ಸಲಹಮ್ಮ. ಈ ಜೀವವನ್ನು ಕೊಟ್ಟಿರ್ತಕ್ಕಂಥವ್ರು ವಾಯುದೇವರು. ಅಂತ ವಾಯುದೇವರ ವಿಶೇಷವಾಗಿರ್ತಕ್ಕಂಥ ಅವತಾರ ಮಾಡಿರ್ತಕ್ಕಂಥ ದಿನ Vijayadashami. ಆ Vijayadashami ದಿವಸ ಯಾರು ರಾಯರ ಸ್ಮರಣೆಯನ್ನು ಮಾಡಿ, ರಾಯರಿಗೆ ಅಭಿಷೇಕವನ್ನು ಮಾಡಿ, ರಾಯರಿಗೆ ವಿಶೇಷವಾಗಿ ಅಸ್ತೋದಕವನ್ನು ಯಾರು ಮಾಡ್ತೀರಾ, ಆ ರಾಯರಿಗೆ ವಿಶೇಷವಾಗಿ ನೀವೇನೇನು ಕೇಳ್ತೀರಾ, ಆ ಕೇಳೋದೆಲ್ಲವನ್ನು ಕೊಡ್ತಕ್ಕಂಥವ್ರಾಗ್ತಾರೆ ಗುರುಗಳು. ಅವತ್ತಿನ ದಿವಸ ನಾವು ಪೂಜೆಯನ್ನು ಮಾಡಬೇಕು. ಯಾರು ಏನು ಕೆಲಸ ನಮಗೇನೇನು ದಾನ ಧರ್ಮಗಳು ಮಾಡಬೇಕು ಅಂತ ಅನಿಸುತ್ತೋ ಅದೆಲ್ಲವನ್ನು ಮಾಡಿದಾಗ ನಮಗೆ ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಭಕ್ತಿಯನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಇಂತಹ ಮಧ್ವರಾಯರ, ಇಂತಹ ಗುರುಗಳ ಸ್ಮರಣೆಯನ್ನು ಯಾರು ಮಾಡ್ತೀರಾ? ಅವರ ಮನೆಯಲ್ಲಿ ಯಾವ ಯಾವ ಕಷ್ಟಗಳಿದೆ, ಯಾವ ಯಾವ ರುಜು ರೋಗಗಳಿದೆ, ಸಂಸಾರದಲ್ಲಿ ಯಾವ ಯಾವ ತಾಪತ್ರಗಳಿದೆ, ಎಲ್ಲವೂ ಪರಿಹಾರ ಆಗಿ ಆ ಮಧ್ವರಾಯರು, ವಾಯುದೇವರು, ಹನುಮಂತ ದೇವರು, ಭೀಮಸೇನ ದೇವರು, ಮಧ್ವರಾಯರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನು ಉದ್ಧಾರವನ್ನು ಮಾಡತಕ್ಕಂಥ ಹೋಗ್ತಾರೆ. ಇಂತಹ ಗುರುಗಳ ಸ್ಮರಣೆಯನ್ನು ಮಾಡಿ ಎಲ್ಲರೂ ಅನುಗ್ರಹ ಆಗಲಿ. ನಮ್ಮ ಚಾನಲ್ ನೋಡ್ತಕ್ಕಂಥವ್ರು, ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು ಎಲ್ಲರಿಗೂ ನಮ್ಮ ಗುರುಗಳಾಗಿರ್ತಕ್ಕಂಥ Vijayadashami ಯ ವಿಶೇಷವಾಗಿರ್ತಕ್ಕಂಥ ಶುಭಾಶಯ. ಆ Vijayadashami ಯ ದಿವಸ ವಿಜಯ ಉತ್ಸವ ಆಗಲಿ, ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅದು ಗುರುವಾರನೇ ಬಂದಿರೋದ್ರಿಂದ ಗುರುಗಳ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮಗೆಲ್ಲರಿಗೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಯಾವ ಯಾವ ರುಜು ರೋಗಗಳಿರ್ಬೋದು, ಜಮೀನಿನ ವ್ಯವಹಾರ ಆಗಿರ್ಬೋದು, ಬೇರೆ ಬೇರೆ ವ್ಯವಹಾರಗಳಾಗಿರ್ಬೋದು, ಮದುವೆ ಸಂಬಂಧ ಆಗಿರ್ಬೋದು, ಮತ್ತು ಮಕ್ಕಳು ಆಗದೇ ಇರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಬೇರೆ ಯಾವ ಯಾವ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳನ್ನು ಭಗವಂತ ನಮ್ಮ ಗುರುಗಳು ಸಹ ಇದನ್ನೆಲ್ಲವನ್ನ ಪರಿಹರಿಸಿ ನಿಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರೆಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः.